ಹದಿನೆಂಟನೇ ವಯಸ್ಸಿಗೆ ಕಮರ್ಷಿಯಲ್ ಪೈಲಟ್ ಆದ Vijayapura ದ Samaira Hullur ಭಾರತದ ಅತ್ಯಂತ ಕಿರಿಯ ಕಮರ್ಷಿಯಲ್ ಪೈಲಟ್ಗಳಲ್ಲಿ ಒಬ್ಬಳು ಎಂಬ ಹೆಗ್ಗಳಿಕೆ. ತನ್ನ ನಿರಂತರ ಪರಿಶ್ರಮದ ಮೂಲಕ ಹದಿನೆಂಟನೇ ವರ್ಷಕ್ಕೆ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆಯುವ ಮೂಲಕ ಗುಮ್ಮಟ ನಗರಿಯ ಯುವತಿಯೊಬ್ಬಳು ಭಾರತದ ಅತಿ ಕಿರಿಯ ಪೈಲಟ್ಗಳಲ್ಲಿ ಒಬ್ಬರು ಎಂಬ ಖ್ಯಾತಿಯನ್ನ ತನ್ನದಾಗಿಸಿಕೊಂಡಿದ್ದಾರೆ.
I am right now eighteen years old and I have uh, I'm grateful to achieve the title of being among the youngest pilots of India.
As soon as I heard that my daughter is the youngest pilot, that was the happiest moment of my life. Almost all the exams एक ही अटेम्प्ट में उसने क्लियर कर लिया.
ನಾನು ಬಿಜಾಪುರ ಜಿಲ್ಲೆಯ ಮಗಳು. ನಾನು amongst the youngest pilots of the country.
ಹದಿನೆಂಟನೇ ವಯಸ್ಸಿಗೆ ಕಮರ್ಷಿಯಲ್ ಪೈಲಟ್ ಆದ Vijayapura ದ Samaira Hullur ಭಾರತದ ಅತ್ಯಂತ ಕಿರಿಯ ಕಮರ್ಷಿಯಲ್ ಪೈಲಟ್ಗಳಲ್ಲಿ ಒಬ್ಬಳು ಎಂಬ ಹೆಗ್ಗಳಿಕೆ. ತನ್ನ ನಿರಂತರ ಪರಿಶ್ರಮದ ಮೂಲಕ ಹದಿನೆಂಟನೇ ವರ್ಷಕ್ಕೆ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆಯುವ ಮೂಲಕ ಗುಮ್ಮಟ ನಗರಿಯ ಯುವತಿಯೊಬ್ಬಳು ಭಾರತದ ಅತಿ ಕಿರಿಯ ಪೈಲಟ್ಗಳಲ್ಲಿ ಒಬ್ಬರು ಎಂಬ ಖ್ಯಾತಿಯನ್ನ ತನ್ನದಾಗಿಸಿಕೊಂಡಿದ್ದಾರೆ. Vijayapura ಜಿಲ್ಲೆಯ ಗೋಲಗುಮ್ಮಟ ಸಮೀಪದ ನಿವಾಸಿಗಳಾಗಿರುವ ಅಮೀನ್ ಹುಲ್ಲೂರು, ನಾಜಿಯಾ ಹುಲ್ಲೂರು ದಂಪತಿಯ ಮಗಳು Samaira Hullur ಈ ದಾಖಲೆ ಮಾಡಿದ ಯುವ ಪ್ರತಿಭೆ. ತನ್ನ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಶಾಲೆಯ ವಿದ್ಯಾಭ್ಯಾಸವನ್ನ Vijayapura ದಲ್ಲಿ ಪೂರ್ಣಗೊಳಿಸಿದ ನಂತರ ಸಮೀರಾ ಅವರು ಆರು ತಿಂಗಳ ಕಾಲ ವಾಯುಯಾನ ತರಬೇತಿಯನ್ನ ವಿನೋದ್ ಯಾದವ್ ಏವಿಯೇಷನ್ ಅಕಾಡೆಮಿಯಲ್ಲಿ ಪಡೆದರು. ಅಕಾಡೆಮಿ ಸಂಸ್ಥಾಪಕರಾದ ವಿನೋದ್ ಯಾದವ್ ಮತ್ತು ಕ್ಯಾಪ್ಟನ್ ತಪೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮೊದಲ ಪ್ರಯತ್ನದಲ್ಲೇ ಎಲ್ಲ ಸಿಪಿಎಲ್ ಅಂದರೆ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದರು. ದೆಹಲಿಯ ಬಳಿಕ ಬಾರಾಮತಿಯಲ್ಲಿ ಸುಮಾರು ಎಂಟು ತಿಂಗಳ ತರಬೇತಿಯಲ್ಲಿ ಸಮೈರಾ ಅವರು ರಾತ್ರಿಯ ಹಾರಾಟ ಮತ್ತು ಮಲ್ಟಿ ಇಂಜಿನ್ ವಿಮಾನ ಸೇರಿದಂತೆ ವಿವಿಧ ವಿಮಾನಗಳಲ್ಲಿ ಇನ್ನೂರು ಗಂಟೆಗಳ ಹಾರಾಟದ ಅನುಭವವನ್ನು ಪಡೆದರು. ಸಮೈರಾಗೆ ಹದಿನೆಂಟು ವರ್ಷ ತುಂಬುವ ಮುನ್ನವೇ Directorate General of Civil Aviation ನಡೆಸಿರುವ ಆರು ಪರೀಕ್ಷೆಗಳಲ್ಲಿ ಐದರಲ್ಲಿ ತೇರ್ಗಡೆಯಾಗಿದ್ದಳು. ಆದರೆ ರೇಡಿಯೋ ಟ್ರಾನ್ಸ್ಮಿಷನ್ ಟೆಕ್ನಾಲಜಿ ಪೇಪರ್ ಪರೀಕ್ಷೆಗೆ ಹಾಜರಾಗಲು ಕನಿಷ್ಠ ಹದಿನೆಂಟು ವರ್ಷ ಆಗಬೇಕು ಎಂಬ ನಿಯಮ ಇರೋದ್ರಿಂದ ಹದಿನೆಂಟು ವರ್ಷವಾಗುವವರೆಗೂ ಕಾದು ಆ ಪರೀಕ್ಷೆಯಲ್ಲೂ ತೇರ್ಗಡೆಯಾದರು. ಕೆಲವು ವರ್ಷಗಳ ಹಿಂದೆ Vijayapura ಜಿಲ್ಲಾಡಳಿತವು ಆಯೋಜಿಸಿದ ಬಿಜಾಪುರ ಉತ್ಸವದಲ್ಲಿ ನಗರದಾದ್ಯಂತ ಹೆಲಿಕಾಪ್ಟರ್ ರೈಡ್ ವ್ಯವಸ್ಥೆ ಮಾಡಲಾಗಿತ್ತು. ನಾವು ಕೂಡ ಟಿಕೆಟ್ಗಳನ್ನು ಖರೀದಿಸಿದ್ದೆವು ಮತ್ತು ಸಮೈರಾಗೆ ಪೈಲಟ್ನ ಪಕ್ಕದಲ್ಲಿ ಕುಳಿತುಕೊಳ್ಳುವ ಅವಕಾಶ ಸಿಕ್ಕಿತ್ತು. ಪೈಲಟ್ನ ಸಮವಸ್ತ್ರ ಮತ್ತು ಹೆಲಿಕಾಪ್ಟರ್ ಚಲಾಯಿಸುವ ಶೈಲಿ ನೋಡಿ ಆಕರ್ಷಿತಳಾದ ಸಮೈರಾ ಪೈಲಟ್ಗೆ ಕುತೂಹಲದಿಂದ ಹಲವಾರು ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿದರು. ಅವರ ಪ್ರಶ್ನೆಗಳಿಗೆ ಪೈಲಟ್ ತಾಳ್ಮೆಯಿಂದ ಉತ್ತರಿಸಿದರು. ಆ ದಿನವೇ ಅವಳು ಪೈಲಟ್ ಆಗಬೇಕೆಂದು ನಿರ್ಧಾರ ಮಾಡಿದ್ಲು ಮತ್ತು ಆ ಕನಸನ್ನ ನನಸಾಗಿಸಲು ಪ್ರಯತ್ನ ಶುರು ಮಾಡಿದಳು ಎನ್ನುತ್ತಾರೆ ಸಮೈರಾಳ ತಂದೆ ಅಮೀನ್ ಹುಲ್ಲೂರು.
My name is uh, Aminuddin Hullur. Uh, I am a resident of Bijapur. Uh, uh, as soon as I heard that my daughter is the youngest pilot, that was the happiest moment of my life.
उसका वो इरादा बहुत बचपन से ही था। जब वो पायलट्स को देखती थी तो उसको लगता था कि ये फील्ड बहुत अच्छा है। तो उसने कहा भी था कि ये फील्ड में हमको डालना है। तो फिर म- मेरे मम्मी पापा, म- हम दोनों, my missus and myself, we started planning it off at a very early age only, like four five years before only we started going to look out for what schools are better. फिर वहाँ दिल्ली में हमको पता लगा कि रामपाल चौक में जो है याद Vinod Yadav Academy is one of the best in India. तो we asked her to go there. Delhi को उसको uh, भेजा। वहाँ से उसने जो है ऑलमोस्ट ऑल the exams एक ही अटेम्प्ट में उसने क्लियर कर लिया।
ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆದ ಭಾರತದ ಅತ್ಯಂತ ಕಿರಿಯ ಪೈಲಟ್ಗಳಲ್ಲಿ ಒಬ್ಬಳು ಎಂಬ ಹೆಗ್ಗಳಿಕೆಗೂ ಸಮೈರಾ ಪಾತ್ರರಾಗಿದ್ದಾರೆ. ಈ ಮೂಲಕ ರಾಜ್ಯದ ಕೀರ್ತಿ ಪತಾಕೆಯನ್ನ ಬಾನೆತ್ತರಕ್ಕೆ ಹಾರಿಸಿದ್ದಾರೆ. ಇಪ್ಪತ್ತೈದನೇ ವರ್ಷಕ್ಕೆ ಪೈಲಟ್ ಆಗಿರುವ ಕ್ಯಾಪ್ಟನ್ ತಪೇಶ್ ಕುಮಾರ್ ಅವರೇ ನನಗೆ ಪ್ರೇರಣೆ ಎನ್ನುತ್ತಾರೆ ಸಮೈರಾ.
ನಂದು ಹೆಸರು ಸಮಾರ. ನಾನು ಬಿಜಾಪುರ ಜಿಲ್ಲೆಯ ಮಗಳು. ಆ, ನಂದು ಅಚೀವ್ಮೆಂಟ್ ಏನಂದರೆ, ನಾನು amongst the youngest pilots of the country. ನನ್ ನಾನು ಈಗ ಏಯ್ಟೀನ್ ಇಯರ್ಸ್ ಓಲ್ಡ್ ಆಗಿದ್ದೇನೆ. ಆ, ನಾನು ನಂದು ಫ್ಲೈಯಿಂಗ್ ಟ್ರೈನಿಂಗ್ ಕಾರ್ವರ್ ಏವಿಯೇಷನ್ದಿಂದ ಮಾಡಿದ್ದೇನೆ. ಆ್ಯಂಡ್ my papers, ನಾನು ನಂದು ಪೇಪರ್ಸ್ ವಿನೋದ್ ಯಾದವ್ ಏವಿಯೇಷನ್ ಅಕಾಡೆಮಿ ಡೆಲ್ಲಿಯಿಂದ ಮಾಡಿದ್ದೇನೆ. And this thing, all of this ನಾನು ಒನ್ ಆ್ಯಂಡ್ ಹಾಫ್ ಇಯರ್ ಟೈಮ್ನಲ್ಲಿ ಅಚೀವ್ ಮಾಡಿದ್ದೇನೆ, and it is a proud moment for me. ನಾನು ಬಹಳ ಗ್ರೇಟ್ಫುಲ್ ಆಗಿ ಈ ಪ್ಲ್ಯಾಟ್ಫಾರ್ಮ್ಗೆ thank you ಹೇಳುತ್ತೇನೆ. I am right now eighteen years old and I have uh, I'm grateful to achieve the title of being among the youngest pilots of India. And the story started when I was in school. When I was in primary school, I've studied from Shishu Niketan Sainik School. So I used to see all the defense personnel there in their uniforms on the, uh, let's say, the annual gathering and all, when I used to see them. So everyone used to look at them with respect, and I had that in my mind that people in uniform are always the ones with the highest respect, and that was embedded in my brain as a child. After that, when I got into high school, I was scouring through the career options that were there, and amongst them was aviation as well, because while traveling through flights, uh, there was this incident that ins- uh, that was fascinated uh, that fascinated my mother, and she said ki there was a whole crew, ca- uh, flight crew walking, and all the people, as soon as they saw them, they cleared the path for them. So That was when they thought to introduce me to this field, and they, while going through all the career options, even I felt that I am not made for nine to five jobs. So it would be better if I go into a field where I meet new people.
ಇದೀಗ ಸಮೈರಾ ಹದಿನೆಂಟನೇ ವರ್ಷಕ್ಕೆ ಪೈಲಟ್ ಆಗುವ ಮೂಲಕ ತಪೇಶ್ ಅವರನ್ನ ಮೀರಿಸಿದ್ದಾರೆ. ತರಬೇತಿ ಕಠಿಣವಾಗಿತ್ತು, ಆದರೆ ಬೋಧಕರ ನಿರಂತರ ಬೆಂಬಲದಿಂದ ಅದು ಸುಲಭವಾಯಿತು. ನನ್ನ ಸಾಧನೆಯ ಎಲ್ಲಾ ಶ್ರೇಯಸ್ಸು ಕ್ಯಾಪ್ಟನ್ ತಪೇಶ್ ಕುಮಾರ್ ಮತ್ತು ವಿನೋದ್ ಯಾದವ್ ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದ್ದಾರೆ ಸಮೈರಾ. ಸಮೈರಾಳ ಈ ಸಾಧನೆ ಯುವ ಪೀಳಿಗೆಗೆ ಮಾದರಿಯಾಗಿದ್ದು, ರಾಜ್ಯಾದ್ಯಂತ ಪ್ರಶಂಸೆಯ ಮಹಾಪೂರವೇ ಹರಿದು ಬಂದಿದೆ.